ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರಿಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋವೇ ಸವ್ವಸಾಹೋಣಂ. ಸಾಮಾಯಿಕ ಗ್ರಹಣೆಯ ಪ್ರತಿಜ್ಞಾ ಪಾಠ. ಕರೇಮಿ ಭಂತೆ ಸಾಮಾಯಿಯಂ ಸವ್ವಸಾವಜ್ಜಜೋಗಂ ಪಚ್ಚಕ್ಕಾಮಿ ಜಾವಜೀವಂ ತಿವಿಹೇಣ ಮಾನಸ ವಾಚಸ ಕಾಯೇಣ ನ ಕರೇಮಿ ನ ಕಾರೇಮಿ ನ ಅಣ್ಣಂ ಕರಂತಂಪಿ ಸಮಾನುಮಣ್ಣಾಮಿ. ತಸ್ಸ ಭಂತೆ ಆಯಿಚಾರಂ ಪಡಿಕ್ಕಮ್ಮಾಮಿ ನಿಂದಾಮಿ ಗರಹಾಮಿ ಅಪ್ಪಾಣಂ ಜಾವ ಅರಹಂತಾಣಂ ಭಯವಂತಾಣಂ ಪಜ್ಜುವಾಸಂ ಕರೇಮಿ ತಾವಕಾಲಂ ಪಾವಕಮ್ಮಂ ದುಚ್ಚರಿಯಂ ಉಸ್ಸರಾಮಿ. ಇದರ ಅನ್ವಯಾರ್ಥ, ಭಂತೆ ಎಲೆ ಭಗವಂತನೇ, ಸಾಮಾಯಿಯಂ ನಾನು ಸಾಮಾಯಿಕವನ್ನು, ಕರೇಮಿ ಮಾಡುತ್ತೇನೆ, ಸಾಮಾಯಿಯಂ ಸವ್ವಸಾವಜ್ಜಜೋಗಂ ಸಮಸ್ತ ಸಾವದ್ಯಯೋಗದ, ಪಚ್ಚಕ್ಕಾಮಿ ತ್ಯಾಗವನ್ನು ಮಾಡುತ್ತೇನೆ, ಜಾವಜೀವಂ ಜೀವನ ಪರ್ಯಂತ, ತಿವಿಹೇಣ ಮೂರು ಪ್ರಕಾರವಾಗಿ, ಮಾನಸ ವಾಚಸ ಕಾಯೇಣ ಮನ ವಚನ ಕಾಯದಿಂದ ಸಾವದ್ಯ ಯೋಗವನ್ನು ನ ಕರೇಮಿ ಸ್ವಯಂ ಮಾಡುವುದಿಲ್ಲ, ನ ಕಾರೇಮಿ ಮತ್ತೊಬ್ಬರಿಂದ ಮಾಡಿಸುವುದಿಲ್ಲ, ನ ಅಣ್ಣಂ ಕರಂತಂಪಿ ಮತ್ತು ಮಾಡುವವರಿಗೆ ಸಮಾನುಮಣ್ಣಾಮಿ ಅನುಮೋದನೆಯನ್ನು ಮಾಡುವುದಿಲ್ಲ. ಭಂತೆ ಎಲೆ ಭಗವಂತನೇ, ತಸ್ಸ ಆ ಅರಹಂತ ದೇವನಿಂದ ಕ್ರಿಯಾಕರ್ಮಕ್ಕೆ ಸಂಬಂಧಿಸಿದಂತೆ ಹೇಳಲ್ಪಟ್ಟ ಆಯಿಚಾರಂ ಅತಿಚಾರಗಳ ಪಡಿಕ್ಕಮ್ಮಾಮಿ ಪ್ರತಿಕ್ರಮಣವನ್ನು ಮಾಡುತ್ತೇನೆ, ನಿಂದಾಮಿ ಆತ್ಮಸಾಕ್ಷಿಯಾಗಿ ನಿಂದನೆ ಮಾಡುತ್ತೇನೆ, ಗರಹಾಮಿ ಗುರುಗಳಿಗೆ ಸಾಕ್ಷಿಯಾಗಿ ಗರಹ ಮಾಡುತ್ತೇನೆ, ಜಾವ ಎಲ್ಲಿಯವರೆಗೆ, ಅರಹಂತಾಣಂ ಅರಹಂತ, ಭಯವಂತಾಣಂ ಭಗವಂತರ, ಪಜ್ಜುವಾಸಂ ಕರೇಮಿ ಪರ್ಯುಪಾಸನೆ ಮಾಡುವೆನು, ತಾವಕಾಲಂ ಅಲ್ಲಿಯವರೆಗೆ, ಪಾವಕಮ್ಮಂ ಪಾಪಕರ್ಮಗಳನ್ನು, ದುಚ್ಚರ್ಯಂ ಕುಚೇಷ್ಟೆಗಳನ್ನು, ಅಪ್ಪಾಣಂ ತನ್ನ ಆತ್ಮನನ್ನು ಆ ಪಾಪಕರ್ಮಗಳ ವ್ಯಾಪಾರದಿಂದ ಉಸ್ಸರಾಮಿ ಬೇರೆ ಮಾಡುವೆ. ಸಾಮಾಯಿಕ ಪಾಠದ ಭಾವಾರ್ಥ. ಭಗವಂತನೇ, ರಾಗದ್ವೇಷಗಳ ಅಭಾವರೂಪವಾದ ಸಾಮಾಯಿಕವನ್ನು ಮಾಡುತ್ತೇನೆ. ಜೀವಿಸಿರುವವರೆಗೆ ಸಮಸ್ತವಾದ ಅಶುಭ ಮನೋವಾಕ್ಕಾಯ ವ್ಯಾಪಾರವನ್ನು ಪರಿತ್ಯಜಿಸುತ್ತೇನೆ. ಮೂರು ವಿಧವಾದ, ಅದು ಮನಸ್ಸಿನಿಂದಲೂ ಮಾತಿನಿಂದಲೂ ಶರೀರದಿಂದಲೂ ಸಮಸ್ತವಾದ ಅಶುಭ ಮನೋವಾಕ್ಕಾಯ ವ್ಯಾಪಾರವನ್ನು ನಾನು ಮಾಡುವುದಿಲ್ಲ, ಬೇರೆಯವರಿಗೆ ಮಾಡಿಸುವುದಿಲ್ಲ ಮತ್ತು ಮಾಡುವವನನ್ನು ಅನುಮೋದಿಸುವುದಿಲ್ಲ. ಭಗವಂತನೇ, ಅರ್ಹಾದಿ ಪಂಚಪರಮೇಷ್ಠಿಗಳ ಕ್ರಿಯಾಕರ್ಮದ ಅತಿಚಾರ ದೋಷವನ್ನು ನಿರಾಕರಿಸುತ್ತೇನೆ. ಆತ್ಮಸಾಕ್ಷಿಯಾಗಿ ನನ್ನನ್ನು ನಿಂದಿಸುತ್ತೇನೆ. ಗುರುಸಾಕ್ಷಿಯಾಗಿ ನನ್ನನ್ನು ನಿಂದಿಸುತ್ತೇನೆ. ಅರ್ಹತ್ ಪರಮೇಶ್ವರರ ಮತ್ತು ಜ್ಞಾನಿಗಳ ಅಥವಾ ಪೂಜ್ಯರ ವಿಶುದ್ಧವಾದ ಮನಸ್ಸಿನಿಂದ ಬಾರಿ ಬಾರಿಗೆ ಚಿಂತಿಸುವುದೆಂಬ ಸೇವನೆಯನ್ನು ಮಾಡುವವರೆಗೆ ಸಂಸಾರ ವೃದ್ಧಿಗೆ ಕಾರಣವಾದ ಅಶುಭ ಕರ್ಮವನ್ನು, ದುಷ್ಟವಾದ ಆಚರಣವನ್ನು ಬಿಡುತ್ತೇನೆ ಎಂದು ಭಾವನೆಯು. ಸಾಮಾಯಿಕ ಅಂದರೆ ಯಾವ ಕ್ರಿಯೆಯ ಮೂಲಕ ಪಾಪಕರ್ಮಗಳ ತ್ಯಾಗ ಮಾಡಿ ಸಮತಾಭಾವನೆಯ ಸಾಧನೆಯನ್ನು ಮಾಡಲಾಗುತ್ತದೆಯೋ ಆ ಶುಭ ಪ್ರವೃತ್ತಿಗೆ ಸಾಮಾಯಿಕ ಎನ್ನುತ್ತಾರೆ. ಸಾಮಾಯಿಕವನ್ನು ಮಾಡುವುದರಿಂದ ಪಾಪಕರ್ಮಗಳ ಆಸ್ರವವನ್ನು ತಡೆದು ಸಂವರದ ಆರಾಧನೆಯನ್ನು ಮಾಡಲಾಗುತ್ತದೆ. ಸಾಮಾಯಿಕ ಮತ್ತು ಪ್ರತಿಕ್ರಮಣ ಇದರ ನಡುವಿನ ವ್ಯತ್ಯಾಸ ಏನೆಂದರೆ, ಯೋಗ ಶಬ್ದ ವೀರ್ಯ ಪರಿಣಾಮವನ್ನು ಸೂಚಿಸುತ್ತದೆ. ವೀರ್ಯಂತರಾಯ ಕರ್ಮದ ಕ್ಷಯೋಪಶಮದಿಂದ ವೀರ್ಯ ಪರಿಣಾಮವು ಉತ್ಪನ್ನವಾಗುತ್ತದೆ. ಇಂತಹ ಯೋಗದಿಂದ ನಿವೃತ್ತಿಯಾಗುವುದು ಸಾಮಾಯಿಕ ಆಗಿದೆ. ಪ್ರತಿಕ್ರಮಣ ಅಂದರೆ ಮಿಥ್ಯತ್ವ, ಅಸಂಯಮ, ಕಷಾಯಗಳು ಚಾರಿತ್ರಮೋಹನೀಯ ಕರ್ಮದ ಉದಯದಿಂದ ಆತ್ಮನಲ್ಲಿ ಉತ್ಪನ್ನವಾಗುತ್ತವೆ. ಇಂತಹ ಪರಿಣಾಮಗಳಿಂದ ವಿರಕ್ತಿ ಹೊಂದುವುದು ಪ್ರತಿಕ್ರಮಣ ಎನ್ನಲಾಗಿದೆ. ಸಾಮಾಯಿಕವನ್ನು ಮಾಡುವಾಗ ಸಾವದ್ಯ ಯೋಗಗಳ ತ್ಯಾಗ ಮಾಡಲಾಗುತ್ತದೆ. ಸಾವದ್ಯ ಅಂದರೆ ಹಿಂಸಾಜನಕವಾದ ಮನ, ವಚನ, ಕಾಯಗಳ ವ್ಯಾಪಾರಗಳಿಗೆ ಸಾವದ್ಯ ಎನ್ನುತ್ತಾರೆ.